ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎಚ್ ವಿ ಮೋಹನ್ ಲಾಲ್ ಅವರಿಂದ ಬೆಂಗಳೂರಿನಲ್ಲಿ ನೇರ ಪ್ರಾತ್ಯಕ್ಷಿಕೆಯೊಂದಿಗೆ the real theory of everything ಕೃತಿ ಅನಾವರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ವಂತ ಶಕ್ತಿಯಿಂದ ಸಾಧನೆ ಮಾಡಿರುವ ಈ ವಿಶ್ವದ ರಹಸ್ಯಗಳನ್ನ ಅನಾವರಣಗೊಳಿಸುವ ಆಸಕ್ತಿಯಿಂದ ಪ್ರೇರಿತವಾದ ಎಚ್ ವಿ ಮೋಹನ್ ಲಾಲ್ ರವರು ತಮ್ಮ ಮಹತ್ತರ ಕೃತಿ the real theory of everything ಅನ್ನ ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆಯನ್ನ ಮಾಡಿದರು. ಈ ಕಾರ್ಯಕ್ರಮವು ಬೆಂಗಳೂರಿನ ಮೇದಹಳ್ಳಿಯಲ್ಲಿ ನಡೆದಿದ್ದು, ಮಾಧ್ಯಮ ಪ್ರತಿನಿಧಿಗಳು ಹಾಗೂ ವಿಜ್ಞಾನದ ಉತ್ಸಾಹಿಗಳು ಭಾಗವಹಿಸಿದ್ರು. ಲಾಲ್ ರವರ ಕ್ರಾಂತಿಕಾರಕ ಐಡಿಯಾಗಳನ್ನ ತಿಳಿದುಕೊಳ್ಳುವ ಕುತೂಹಲವನ್ನ ಅವರೆಲ್ಲರೂ ಹೊಂದಿದ್ರು.
ಮೋಹನ್ ಲಾಲ್ ಅಂತ. ಇಲ್ಲಿ ಇದು ಬ ಇದಕ್ಕೆ ಹೆಸರು ಬಂದು ಆರ್ಯಭಟ್ಟ ಮೈಕ್ರೋ ಗ್ರಾವಿಟಿ ಡ್ರಾಪ್ ಟವರ್ ಅಂತ. ಈ ಡ್ರಾಪ್ ಟವರ್ ಮೈಕ್ರೋ ಗ್ರಾವಿಟಿ ಅಂದರೆ almost it's equal to zero gravity. ಇದು ಆಲ್ಬರ್ಟ್ ಐನ್ಸ್ಟೈನ್ ಅವರ ಒಂದು ಪ್ರಿನ್ಸಿಪಲ್ ಮೇಲೆ ಬೇಸ್ ಆಗಿದೆ. ಅದೇನಪ್ಪ ಅಂದರೆ, ನಾವು ಇಲ್ಲಿ ಭೂಮಿಯಲ್ಲಿ ನಿಂತಾಗ. ಎಲ್ಲರಿಗೂ ಸ್ವಾಗತ. ಸರ್, ನನ್ನ ಹೆಸರು ಮೋಹನ್ ಲಾಲ್ ಅಂತ. ನಾನು ಇದು ಒಂದು ಚಿಕ್ಕ ಮ್ಯಾನುಫ್ಯಾಕ್ಚರಿಂಗ್ ಉದ್ಯೋಗ ಇದೆ. ಈ leather watch item supply manufacture ಮಾಡಿಬಿಟ್ಟು ಟೈಟನ್ ಸಪ್ಲೈ ಮಾಡ್ತಾಯಿದ್ದೀನಿ. ಈ ಒಂದು ಹನ್ನೆರಡು ಟೂ ತೌಸಂಡ್ ಟ್ವೆಲ್ವಲ್ಲಿ ಇದೇ ಥರ ಒಂದು ಸಣ್ಣ ಪ್ರೋಗ್ರಾಮ್ ನೋಡ್ತಾಯಿದ್ದೆ ಟಿ ವಿಯಲ್ಲಿ, ಡಿಸ್ಕವರಿ ಚಾನಲಲ್ಲಿ ಸೈನ್ಸ್ ಪ್ರೋಗ್ರಾಮು. ಅದರಲ್ಲಿ ಒಂದು ಆಲ್ಬರ್ಟ್ ಐನ್ಸ್ಟೈನ್ ಅವರು ಒಂದು ಸಣ್ಣ ಇದು ಸ್ಪೇಸ್ ಟೈಮ್ theory ಅಂತ ತೋರಿಸಿದ್ರು. ಸೊ ಅವ್ರದ್ದು ಗ್ರಾವಿಟಿ ನ್ಯೂಟನ್ ಗ್ರಾವಿಟಿಗಿಂತ ಬೇರೆ. ಸೊ ಅದರಲ್ಲಿ ಸ್ಪೇಸ್ ಆ್ಯಂಡ್ ಟೈಮ್ ಅಂದ್ಬಿಟ್ಟು ಒಂದು ಟ್ರ್ಯಾಂಪಲಿನ್ ಥರ ಇರುತ್ತೆ, ಅದರಲ್ಲಿ ಒಂದು ಬಾಲ್ ಹಾಕ್ಬಿಟ್ಟು ಇದೇ ಸ್ಪೇಸ್ ಟೈಮು ಅಂತ ಅವ್ರು ಹೇಳಿದ್ರು. ಅದು ನನಗೊಂಥರ ಆಶ್ಚರ್ಯ ಆಗಿ, ಇದು ಹೆಂಗಪ್ಪ ಇದು ಟೈಮ್ ಒಂದು ವಸ್ತು ಅಲ್ಲ, ಖಾಲಿ ಜಾಗನೂ ಒಂದು ವಸ್ತು ಅಲ್ಲ, ಹೇಗೆ ಇದು ಸೇರಿ ಇದಾಗತ್ತೆ ಸ್ಪೇಸ್ ಟೈಮ್ ಅಂತ, ಫ್ಯಾಬ್ರಿಕ್ ಆಫ್ ಸ್ಪೇಸ್ ಟೈಮ್ ಅಂತ ಹೇಳಿದ್ರು. ನನ್ನ ಸೆಲ್ಫ್ ಇಂಟ್ರೆಸ್ಟು, ನನ್ನ ಕ್ಯೂರಿಯಾಸಿಟಿಗೆ ನಾನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡ್ತಾ ಹೋದೆ. ಬಟ್ ಇದೇನಾಯಿತು ಅಂದರೆ ಒಂದು ಥರ ತುಂಬ ಇಂಟ್ರೆಸ್ಟ್ ಆಗಿ ನಾನು ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಎಷ್ಟು ನನಗೆ ನಾಲೆಜ್ ಸಿಕ್ತು ಅಂತ ಸಿಕ್ತು ಅಂದರೆ ಅದ್ರ ಬಗ್ಗೆ ಒಂದು ಬುಕ್ ಬರಿಬೇಕು ಅಂತ ನನಗೆ ಆಸೆ ಆಯಿತು. ಸೊ ಅದು ಆ ಬುಕ್ಕು ಬರಿಬೇಕು ಅಂತ ಆಸೆ ಆದಮೇಲೆ ಆ ಬುಕ್ಕು ಇದು ಮಾಡಿದೆ. ಬಟ್ ನನಗೆ ಒಂದು ಪ್ರಶ್ನೆ ಕೇಳಿದ್ರು, ನೀವು ಸೈಂಟಿಸ್ಟಾ, ನೀವೇನು ಪ್ರೊಫೆಸರಾ ಏನು ಅಂತ. ಬಟ್ ನನಗೆ ಅವಾಗ ಒಂಥರ ಇದಾಗೋಯಿತು, ಹೌದಲ್ಲ, ನಾನೇನು ಇಲ್ಲ, ಹೆಂಗೆ ಸೈನ್ಸ್ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ. ಬಟ್ ನಾನು ಏನು ಹೇಳಬೇಕು ಅಂದರೆ, ಇವಾಗ ಸುಮಾರು ಥಿಯರೀಸ್ ಇದ್ದಾವೆ, ಅದು ಸ್ಕೂಲು ಕಾಲೇಜ್ಗಳಲ್ಲಿ ಹೇಳ್ಕೊಡಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಆಚೆ ಹೇಳ್ತಾ ಇದ್ದೆ, ಐಸೆಕ್ ನ್ಯೂಟನ್ ಅವರು ಗ್ರಾವಿಟಿ ಕಂಡುಹಿಡಿದು ಅದ್ರ ಬಗ್ಗೆ ಬರೆದ್ರು. ಬಟ್ ಅವ್ರು ವಯಸ್ಸಾಗ್ತಾ ಆಗ್ತಾ ಅವ್ರು ಹೇಳಿದ್ರು, ಗ್ರಾವಿಟಿ ವ್ಯಾಕ್ಯೂಮ್ ಆಫ್ ಸ್ಪೇಸಲ್ಲಿ ಇನ್ಸ್ಟೆಂಟಾಗಿ ಹೆಂಗೆ ಕೆಲಸ ಮಾಡುತ್ತೆ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲ, ಗ್ರಾವಿಟಿ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದವರು ಬೇರೆ theory ಕೊಟ್ಟರು. ಬಟ್ ಅವರು ಕಂಟೆಂಪ್ರರೀಸ್ ಯಾರೂ ಅಕ್ಸೆಪ್ಟ್ ಮಾಡಿಲ್ಲ ಅದನ್ನು. ಓ, ನೀನು ಫಸ್ಟ್ ಹೇಳಿದ್ದೆ ಸರಿಯಪ್ಪ, ಅದೇ ಸರಿ ಅಂದ್ಬಿಟ್ಟು ಇದಾಗೋದ್ರು. ಹಂಗಾಗಿ ಅವ್ರು ಸೆಕೆಂಡ್ ಹೇಳಿದ್ದನ್ನು ಯಾರು ಇಲ್ಲಿ ಈ ಲೈನ್ ಅಬ್ಸರ್ವ್ ಮಾಡಿ. ಈ ಗಾಳಿ ಇಲ್ಲಿರೋದು ಗಾಳಿ ನೋಡಿ, ಇದು ಗಾಳಿ ಇಲ್ಲಿಂದ ಇಲ್ಲಿಗೆ ನೂರು ಕಿಲೋಮೀಟ್ರು, ಇಲ್ಲಿಂದ ಇಲ್ಲಿ ಇಪ್ಪತ್ತು ಕಿಲೋಮೀಟ್ರು. ಸರ್ ಕಾಣಿಸುತ್ತಲ್ಲ ಅದು ಆ ಲೈನು? ಈ ನಕ್ಷತ್ರ ಎಲ್ಲ ನೋಡಿ ಡಿಮ್ ಆಗಿ ಕಾಣಿಸುತ್ತೆ, ಮೇಲೆ ಬಂದ ತಕ್ಷಣ ಕ್ಲಿಯರ್ ಆಗುತ್ತೆ. ವೆಯ್ಟ್ ಝೀರೋ ಇವಾಗಿನ ಕರೆಂಟ್ ಫಿಸಿಕ್ಸ್ theory ಪ್ರಕಾರ. ಹಾಕ್ ಹಾಕ್ಬೇಕು ಅಂದ್ರೆ ಅವ್ರು ಹೇಳ್ತಾರೆ ಝೀರೋ ಇದೆ ಅಂತ ವೆಯ್ಟು. ಇಲ್ಲಿಗಿನ ಭೂಮಿ ಡಬಲ್ಲು, ಇವಾಗ ಇದಕ್ಕಿನ ಡಬಲು ಆಸ್ಟ್ರಾಯ್ಡ್ ಬೆಲ್ಟು, ಇಲ್ಲಿಗಿನ ಡಬಲು ಜುಪಿಟರು, ಇಲ್ಲಿಂದ ಡಬಲು ಸ್ಯಾಟರ್ನ್. ಇದೆಷ್ಟಿರುತ್ತೆ ಅದು ಡಬಲ್ ಇದು ಬರುತ್ತೆ, ಇದಕ್ಕಿನ ಡಬಲು ನೆಕ್ಸ್ಟ್ ಪ್ಲಾನೆಟ್. ಸೊ ಇದಕ್ಕೆ ಸೈಂಟಿಸ್ಟ್ ಒಬ್ರು ಬೋರ್ಡ್ಸ್ ಅಂದ್ಬಿಟ್ಟು ಅವ್ರು ಲಾ ತೆಗೆದ್ರು, ಬೋರ್ಡ್ಸ್ ಲಾ ಅಂತ. ಯಾಕೆ ಹಿಂಗೆ ಫಾರ್ಮೇಷನ್ ಬಂದಿದೆ? ಗ್ಯಾಲಕ್ಸಿ, ಗ್ಯಾಲಕ್ಸಿ ಆ ಶೇಪ್ ನೋಡಿದಿರ ನೀವು? ಸ್ಪೈರಲ್. ನಮ್ಮ ಭೂಮಿ ಚಕ್ರ ನೋಡಿದಿರಾ? ಭೂಮಿ ಚಕ್ರ ಬಿಟ್ಟಾಗ what shape? That is also nothing but spinning rapidly, it is ejecting out. That is why you are getting that shape. Because the arrow is pointing always downwards. But practical what it is showing, it is rotating in the clockwise direction. Because it is also uh, orbiting in the anti-clockwise direction. See, this angle, it creates angle, right? But it is rotating this way, equally. ಇವಾಗ ನೋಡಿ, ಇಲ್ಲಿ ಫೇಸ್ ಆಗಿತ್ತು, ಇಲ್ಲಿ ಬಂದಾಗ ಕೆಳಗಡೆ ಹೊರಟೋಯ್ತು. ನಾವು ನಿಮ್ಗೆ ಆ್ಯಕ್ಚುಲಿ ರೊಟೇಟ್ ಆದರೆ ಹೆಂಗೆ ಕಾಣಿಸುತ್ತೆ ನೋಡಿ. ನಾವು ಉಲ್ಟಾ ಸುತ್ತಾ ಇದೆ. ಹ್ಮ್? ಇವಾಗ ನಾನು ಆನ್ ಮಾಡ್ತೀನಿ. ಇವಾಗ ನೋಡಿ, ಸುತ್ತ ಕಾಣಿಸ್ತಾ ಇದೆ, ನಿಲ್ತಾ ಇಲ್ಲ. You can make that it is rotating. Okay, now I will stop it, I remove this. ಇವಾಗ ಹೆಂಗೆ ತಿರುಗಿದ್ರು it vertically it comes.
B A. So ಎಲ್ಲರ ಮೇಲೂ ಇವಾಗ ಟಾರ್ಚು ಬೆಳಕು ಬಿಡ್ತಾ ಇದ್ದೀನಲ್ಲ, ಈ ಬೆಳಕು ಎ ಬಿ ಬಿ ಬಂತು, ಎ ಬಂತು, ಸಿ ಬಂತು, ಬಿ ಬಂತು. ಭೂಮಿಗೆಲ್ಲ ಏನಾಗುತ್ತೆ, ಭೂಮಿ ಒಳಗಡೆ ಇದೆ, ಅಯ್ಯೋ ಸೂರ್ಯ ಒಳಗಡೆ ಇದೆ, ಸೂರ್ಯನ ಭೂಮಿ ಸುತ್ತ ಇದೆ.
ಹಾಂ, ಸ್ಟಾರ್ಟ್ ಸರ್.
ಸರ್, ನನ್ನ ಹೆಸರು ಮೋಹನ್ ಲಾಲ್ ಅಂತ. ನಾನು ಒಂದು ಸಣ್ಣ ಉದ್ಯೋಗಪತಿ. ನನಗೆ actually I am accidental writer. ನಾನು ಬುಕ್ ಬರಿತೀನಂತ ಕನಸಲ್ಲೂ ನಾನು ನೆನೆಸಿಲ್ಲ. ಸೊ ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುವಲ್ ಇದೋ ಗೊತ್ತಿಲ್ಲ, ಆ ಪ್ರೋಗ್ರಾಮ್ ನೋಡಿದ ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಇದು ಮಾಡಿದ್ದೀನಿ. ಆ ಬುಕ್ ಹೆಸರು ಏನಕ್ಕೆ theory of everything ಅಂದರೆ, ಮ್ಯಾಟ್ರ್ ಏನಿಂದ ಆಗಿದೆ, ಬರೀ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನಿಂದ ಅಲ್ಲ, ಅದರಲ್ಲಿ ಎಲಿಮೆಂಟ್ರಿ ಮ್ಯಾಟ್ರು ಇರಬೇಕು. ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನನೂ ಇರಬೇಕು. ಬಟ್ ಇವಾಗಿನ theory ಪ್ರಕಾರ ಇಲ್ಲ, ಚಿನ್ನದಲ್ಲಿ ಚಿನ್ನ ಆಟಮ್ ಇಲ್ಲ, ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ, ಈ ಥರ ವಿಚಿತ್ರವಾದ theory ಇದೆ. ಸೊ ನನ್ನ ಪ್ರಕಾರ ಎಲ್ಲದರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ. ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತ, ಖಾಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ. ಐಸೆಕ್ ನ್ಯೂಟನ್ ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟೈನು ಹೇಳಿದ್ದಾರೆ, space cannot be empty, it has to be filled with ether ಅಂತ. ಆ್ಯಂಡ್ ಈಥರ್ಗೆ ಪ್ರೂಫ್ ಕೊಟ್ಟಿದ್ದೀನಿ ನಾನು ನನ್ನ ಬುಕ್ಕಲ್ಲಿ. ಟೋಟಲ್ ಹನ್ನೆರಡು ಪ್ರಾಪರ್ಟೀಸ್ ಇದೆ ಸ್ಪೇಸ್, ಔಟರ್ ಸ್ಪೇಸ್. ಆಮೇಲೆ ಇದಾದಮೇಲೆ ಫೋರ್ಸಸ್ಸು, ಗ್ರಾವಿಟಿ. ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿನ ನಾನು ಏನು ಮೈಕ್ರೋ ಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ, ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟ್ ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ. ಅದು ಯಾರು ಹೇಳಿದ್ದು? ನಾನಲ್ಲ. ಫಸ್ಟ್ ಹೇಳಿದ್ದು ಸರ್ ಐಸೆಕ್ ನ್ಯೂಟನ್ನು, ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು. ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ. ಆದರೂ ಇವತ್ತು ಹುಡುಕ್ತಾ ಇದ್ದಾರೆ, ಯಾರಿಗೂ ಸಿಗ್ತಾ ಇಲ್ಲ, ಯಾಕೆಂದರೆ ಅಂಥ ಫೋರ್ಸೇ ಇಲ್ಲ. ಸೊ ತೂಕ ಬಂದು property of matter, nothing else.
Sir, book ಬಗ್ಗೆ ಹೇಳಿ ಸರ್.
ಹಾಂ ಸರ್, ಅದೇ ಸರ್, ಈ ಬುಕ್ಕಲ್ಲಿ ಇದೆಲ್ಲ ಬರ್ದಿದ್ದೀನಿ. ಈ ಬುಕ್ಕಲ್ಲಿ ನಾನೇನು ಇವಾಗ ಮೆನ್ಷನ್ ಮಾಡಿದೆ, ಗ್ರಾವಿಟಿ ಇಲ್ಲ, ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ, ಅದರಲ್ಲೂ ಈಥರ್ ಇದೆ, ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ವೀಕ್ ನ್ಯೂಕ್ಲಿಯರ್, ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ ಏಳು ಇದಿದೆ, ಏಳು ಪ್ರಾಪರ್ಟೀಸ್ ಆಫ್ ಔಟರ್ ಸ್ಪೇಸು. ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಎಲ್ಲೆಲ್ಲಾಗತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ. ಎಲ್ಲ ಆಗಲ್ಲ. ಇವಾಗ ನೀವು ನೋಡ್ದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತು ನಿಮಗೆ, ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ, but I had written about it almost three four years back, but I was surprised to see that recently, ಒಂದು ಆರು ತಿಂಗಳಿಂದ. ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ ಫಂಡಮೆಂಟಲ್ ಫಿಸಿಕ್ಸು, ಏನು ಮ್ಯಾಟ್ರ್ ಅಂದರೆ ಏನು, ಏನೇನು ಫೋರ್ಸಸ್ ಅದನ್ನು ಹಿಡ್ಕೊಂಡಿದೆ, how are we existing ಅಂತ ಇದೆಲ್ಲ ಈ ಬುಕ್ಕಲ್ಲಿ ಬರೆದಿದೆ.
ಸರ್, ಇದ್ರ ಬಗ್ಗೆ
ಈ ಟೋಟಲ್ ಎಕ್ಸ್ಪೆರಿಮೆಂಟ್ಸು ನಾನು ಏನು ಮಾಡಿ ಎಲ್ಲ ಒಂದು ನಯಾ ಪೈಸೆನೂ ಎಲ್ಲಿಂದ ತೊಗೊಂಡಿಲ್ಲ, ಎಲ್ಲ ನನ್ನ ಓನ್ ಖರ್ಚಿಂದ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಬಿಲೀಫ್ ಇದೆ, ಇದರಿಂದ ತುಂಬ ಉಪಯೋಗ ಆಗುತ್ತೆ ಫ್ಯೂಚರ್ ಹ್ಯುಮ್ಯಾನಿಟಿಗೆ ಅಂತ. ಯಾಕೆಂದರೆ ಕೆಲವು ತಪ್ಪು ಭಾವನೆಗಳು ತುಂಬ ಇದೆ ಫಂಡಮೆಂಟಲ್ ಫಿಸಿಕ್ಸಲ್ಲಿ. ಈ these this book will prove, not me, it will prove. ಯಾರು ಯಾರು ಐಸೆಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ, ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ.
Thank you sir.
Thank you.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.